ಈಗ ಎಷ್ಟು ನಾನು ಬದಲಾಗಿದ್ದೇನೆ ಅದು ಗೊತ್ತಿಲ್ವ ನಿಮಗೆ?
ನೋಡುವ, ನೀ ಏನೇ ಹೇಳಿದ್ರು ನಾ ನಂಬಲಿಕ್ಕೆ ಆಗುದಿಲ್ಲ. ನೀ ಅಲ್ಲಿ ಹೋಗಿ ಹೇಗೆ ಮಾತಾಡ್ತಾ ಹೇಳುವುದನ್ನ ಇಲ್ಲೇ ನೀ ತೋರಿಸಿದ್ರೆ ಅಷ್ಟೇ.
ಅಷ್ಟೇ.
ಈ ಹಾಳ್ತನ ಕಾಲದಾಗ ಎಂತ ಮಾರ
ನೀವು
ಅವ್ರಿಗೆ ನಿಮಗೆ ಹೇಳದ್ನ, ಅವ್ರು ಹೇಳ್ತಲ್ಲ, ಅವ್ರು ಹೇಳ್ತಂದ್ರೆ ನಮ್ಗೆ ಏನಿಲ್ಲ, ಮತ್ತೆ ನಾವು ಇಟ್ಟು ಮಾತಾಡ್ತೇವೆ.
ಯಾವ ಬೀಳಲೆ ನಾರಿ ವೈಯಾರಿ
ಎಂತ
ಏನು ಭಸ್ಮಾಸುರ ಮಾಡಿಸೋದು ಒಂದು ಉಳಿದಿದ್ಯಾ? ಹೌದಾ?
ಅಂದ್ರೆ ಇದು
ಭಸ್ಮಾಸುರ ಪ್ರಸಂಗ ಮೋಹಿನಿ ಅಂತ ಕೇಳುದು.
ಪುಣ್ಯಾತ್ಮ ನಂಗೂ ತಲೆಗೆ ಹೋಗ್ಲಿಲ್ಲ ಮಾರಾಯ. ಈ ಪದ್ಯ ಎಲ್ಲೋ ಕೇಳ್ದಾಗಿತ್ತಲ್ಲ ಅಂತ ನಾನು ಹತ್ನಿ.
ಅಲ್ಲ,
ಇದು ಬಸವಾಸುರ ಅಮೋಹಿನಿ ಹತ್ರ ಕೇಳುವುದು ಅಂದ್ರೆ ಹೋಗಿ ಹೋಗಿ ಒಂದು ಕೊನೆಗೆ ಒಂದು ಬಸವಾಸುರ ಮಾಡಿಸ್ಬೇಕು ಅಂತ ಉಂಟವ್ರು ನಿಮ್ಮ ಹತ್ರ.
ಹೌದು. ಇಲ್ಲ ಇಲ್ಲ, ಯಾರು ಹೇಳಿದ್ರು ನಾನು ಮಾಡುದಿಲ್ಲ. ಅದಲ್ಲ, ನೋಡು, ಈಗ ಒಂದು ಪ್ರಯತ್ನ ಮಾಡು.
ಆ ಮಟ್ಟಿಗೆ ಭಯಂಕರ ಬುದ್ಧಿ ಒಳ್ಳೇದದು.
ನನಗೆ ಯಾವುದು ಆಗುವುದಿಲ್ವೋ ಅದನ್ನು ಮಾಡ್ಲಿಕ್ಕೆ ಹೋಗುದೇ ಖಂಡಿತ.
ಹಾ, ಮಾಡ್ಲೂಬಾರ್ದು. ಹಾ,
ಕಾಂತಿಯ ಸುಮನೇತ್ರೆ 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 ಶೀಲೆ ಕಾಲಚಕ್ರವ ಉರುಳಲಾರಿನ ಕಾಲಚಕ್ರವ ಉರುಳಲಂತಿನ ಶೀಲನಾದಿಪ್ಪಿದೆಯ ಮಿತ್ರನ ಮೇಳದಲ್ಲಿ ಪುರದ ವಿಹಾರಕ್ಕೆ ಹೊರಟರ
ಓ
ಚಕ್ರಾರ ಬಂದಿರಿ ಮಗಚ್ಚತಿ ಭಾಗ್ಯ ಭಕ್ತಿ. ಏನ್ ಹೇಳ್ತೀನಿ?
ಏನಾದ್ರೂ ಹೇಳ್ತಿದ್ನೇನು ಅರ್ಥವೇ ಆಗ್ಲಿಲ್ಲ.
ಅರ್ಥ ಆಗುವ ಹಾಗೆ ಹೇಳ್ತೇನೆ.
ಹಾ
ಉರುಳುತ್ತಿರುವಂತಹ ಚಕ್ರ ಅಡ್ಡಕೋಲುಗಳು ಮೇಲಕ್ಕೂ ಕೆಳಕ್ಕೂ ಸರಿಯುತ್ತಾ ಇದ್ದಂತೆ ಕಾಲಚಕ್ರವು ಉರುಳುತ್ತಾ ಇತ್ತು.
ಹಾ, ಕಾಲಚಕ್ರ ಹೌದು ಅಂತೆ. ಹೌದು ಹೌದು.
ಒಂದು ಕಾಲದಲ್ಲಿ ನಮ್ಮ ಅಪ್ಪನ ದಾನಗುಣದಿಂದ ದರಿದ್ರರಾದವರು ನಾವು.
ಹಾ ಹಾ, ಎಲ್ಲ ಕಳ್ಕೊಂಡಿದ್ದೀರಿ ಅಲ್ಲಪ್ಪ,
ನನಗೆ ಬೇಸರ ಅಂತಲ್ಲ, ಹಾಗಂತ ಹೇಳಿ ಕೇಳುವವರಿಗೊಂದು ವಿಷಯವಾಗಿ.
ವಿಷಯ ಅಲ್ವಾ?
ಹೌದು, ಈ ಪುರಕ್ಕೆ ಬಂದಂತಹ ನಾವು ಭವನವನ್ನು ವಿಸ್ತರಿಸುವ ಅವಸರದಲ್ಲಿ, ಹೌದು, ಅವಸರದಲ್ಲಿ ಭೂಮಿಯನ್ನು ಅಗೆಯುತ್ತಾ ಇದ್ದಾಗ ಸಿಕ್ಕಿದ ಮಹಾನಿಧಿ.
ಹೌದು. ಹಾ, ಲಕ್ಷ್ಮೀಪುರ. ಹಾ ಹಾ ಹಾ, ಅಪಾರವಾದ ನಿಧಿ ಸಿಕ್ತು ನಿಮಗೆ.
ಹೌದು.
ಹೌದಾ?
ಹಾ
ನೀವು ಭೂಮಿ ಅಗೆಯುವಾಗ ನಿಧಿ ಸಿಕ್ತು ಅಂತ ಹೇಳಿ ನನಗೂ ಸಿಕ್ಬೋದು ಅಂತ ನಾನು ಯಾರ್ಯಾರ ಮನೆ ಅತ್ತಿಗೆಲ್ಲ ಹೋದೆ.
ಹಾ, ಕಡೆಗೆ
ಏನು ಸುಖ ಇಲ್ಲ, ಏನು ಸಿಕ್ಕೆ ಅಂತ ಬರೀ ನಮ್ಗೆ ಹಣೆ ಬರ.
ಯೋಗಕ್ಕೆ ಸಂಬಂಧಪಟ್ಟದ್ದು ಏನು ನೋಡೋಣ.
ನಾ ಅಲ್ಲಿಗೆ ಲೆಕ್ಕ ಹಾಕಿದೆ, ಯಾಕೆ ನನಗೆ ಸಿಗ್ಲಿಲ್ಲ? ಆವತ್ತು ನಾಗದೇವತೆಯನ್ನು ರಕ್ಷಣೆ ಮಾಡಿದವ ನೀನು, ಹಾಗಾಗಿ ನಿಮಗೆ ನಾಗಾನುಗ್ರಹ ಉಂಟು.
ಹಾ, ಹ್ಮ್ ಹ್ಮ್,
ನನಗೆ ಯಾಕೆ ಸಿಗ್ಲಿಲ್ಲ? ನನಗೆ ಸುಬ್ರಹ್ಮಣ್ಯನ ಉಪದ್ರ ಉಂಟು.
ಹೌದಾ?
ಪರಿಹಾರ ಮಾಡಿಕೊ.
ನೋಡುವ.
ಹಾಗೆ ಭವನವನ್ನೆಲ್ಲ ರಾಜ್ಯವನ್ನೇ ವಿಸ್ತರಿಸಿಬಿಟ್ಟೆ,
ಹಾ ಹಾ ಲಕ್ಷ್ಮೀ ಗ್ರಾಮ ಎನ್ನುವುದು ಲಕ್ಷ್ಮೀ ಪುರವಾಗಿ ಹೋಯಿತು.
ಪುರವಾಗಿ ಹೋಯಿತು.
ಹೌದು.
ಮತ್ತೊಂದು ಸಣ್ಣ ನೋವು, ನನ್ನ ತಂಗಿಯ ಮದುವೆ ನಿಶ್ಚಿತಾರ್ಥ ನಿಂತೋದ್ದು.
ಎಂತದ್ದು? ಹೌದು,
ಅದಕ್ಕೂ ದೇವರು ಪರಿಹಾರವನ್ನು ಕಂಡುಕೊಟ್ಟ.
ದಾರಿ ಕೊಟ್ಟಲ್ಲ.
ಆ ಮಿತ್ರಪುರದ ಅರಸುಕುಮಾರನೊಂದಿಗೆ ವೈಭವದಿಂದ ಮದುವೆಯನ್ನು ಮಾಡಿಸಿದ್ದಾಯಿತು.
ಹಾ ತಂಗಿ ಮದುವೆ ಆಯಿತು.
ಈಗ ವಿಚಾರ ಮಾಡ್ತಾ ಇರುವುದು ಏನು ಗೊತ್ತಾ?
ಏನು?
ನಮ್ಮಮ್ಮನಿಗೂ ವಯಸ್ಸಾಯ್ತು, ಅವರ ಸೇವೆಗೊಬ್ರು, ಯಾಕೆಂದ್ರೆ ಇದ್ದ ತಂಗಿ ಒಬ್ಳು ಮನೆ ಬಿಟ್ಟು ಗಂಡನ ಮನೆಗೆ ಹೋದ್ಲ, ಅವರ ಸೇವೆಗೆ ಜನ ಬೇಡವಾ?
ವಯಸ್ಸಾಯ್ತು. ಹಾ ಹೋಗಿದ್ಲಲ್ಲ, ಒಂದು ಕೆಲಸದವ್ರು ಬೇಕಾ? ಹೌದಾ?
ಈ ಮನೆಯಲ್ಲಿ ಅಮ್ಮನ ಸೇವೆ ಮಾಡುವವರು ಅಮ್ಮನಿಗೆ ಮಗಳಾಗಿಯೇ ಇರಬೇಕು.
ಹಾ ಅದು ಹೇಗಾಗ್ತದೆ?
ನಾನೊಂದು ಮದುವೆ ಆದರೆ ಬರುವ ಸೊಸೆ ಮಗಳಂತೆ ಅಲ್ಲವೇ?
ಹಾ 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 ಒಳ್ಳೆ ಮಾತಾಡದೆ.
ಆದ್ದರಿಂದ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಏನಂತ?
ಮೊದಲೇ ನೋಡಿ ಮೆಚ್ಚಿದಂತಹ ನೇತ್ರಳನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಮನೆ ತುಂಬಿಸಿಕೊಳ್ಳೋಣ ಅಂತ.
ಹಾ
ಏನು
ಅದು ಈ ಯುಗಕ್ಕಾಗುದಲ್ಲ ಯಜಮಾನ್ರೆ, ಅದು ವಿಷಯ ಕೈ ಬಿಡಿ.
ಎಂತ ಅಂತ ಹೇಳ್ತೀರಿ?
ಮತ್ತೆ ಎಂತದ್ದ, ನೀ ಅವಳ ಹತ್ರ ಹೋಗಿ ಮಾತಾಡಿ ಮದುವೆ ಆಗಿ ಬರುವುದಾ?
ಹೌದು.
ಮಾತಾಡುವಂತ ಎಷ್ಟು ಬಾರಿ ಕರ್ಕೊಂಡು ಹೋದ್ರು ನೀನ್ ಹೆದರ್ದವ, ನೀನು ಮಾತಾಡಿದ್ದವ, ಈಗ ಆಗ್ತದ?
ಈಗ ಎಷ್ಟು ನಾನು ಬದಲಾಗಿದ್ದೇನೆ ಅದು ಗೊತ್ತಿಲ್ವ ನಿಮಗೆ?
ನೋಡುವ, ನೀ ಏನೇ ಹೇಳಿದ್ರು ನಾ ನಂಬ್ಲಿಕ್ಕೆ ಆಗುದಿಲ್ಲ. ನೀ ಅಲ್ಲಿ ಹೋಗಿ ಹೇಗೆ ಮಾತಾಡ್ತಾ ಹೇಳುದನ್ನ ಇಲ್ಲೇ ನೀ ತೋರಿಸಿದ್ರೆ ಅಷ್ಟೇ.
ಅಷ್ಟೇ.
ಈ ಹಾಳ್ತನ ಕಾಲದಾಗ ಎಂತ ಮರ ಅವ್ರಿಗೆ ನಿಮಗೆ ಹೇಳದ್ನ, ಅವ್ರು ಹೇಳ್ತಲ್ಲ, ಅವ್ರು ಹೇಳ್ತಂದ್ರೆ ನಮ್ಗೆ ಏನಿಲ್ಲ ಮತ್ತೆ ನಾವು ಮಾತಾಡ್ತೇವೆ.
ಏನಾಯ್ತು?
ಅಲ್ಲ ನೀವು, ಅಲ್ಲ ಪುಣ್ಯಾತ್ಮ, ನೀ ಸತ್ಯ ಹೇಳು, ಅವಳಲ್ಲಿ ಮಾತಾಡ್ಲಿಕ್ಕೆ ಹೋಗುದು, ಅವಳು ಕಡಿಲಿಕ್ಕೆ ಹೋಗುದ?
ಹಾ ಹಾ
ಈಗ ಮಾತಾಡ್ಲಿಕ್ಕೆ ಈಗ
ಮಾತಾಡ. ಹಾ,
ಪಾಪ ಅವಳು ನಿಂತಾಳ. ಮೊದ್ಲೇ ಮಾತಾಡ್ಲಿಕ್ಕೆ ಹೆದರುವ ಪ್ರಾಣಿ ಅವಳು. ಹಾ
ನಾನು ಎಲ್ಲ ವಿಷಯದಲ್ಲಿ ಹೌದು, ಇದೊಂದು ವಿಭಾಗದಲ್ಲಿ ಹಿಂದೆ
ಹಾ ನನಗಂತೂ ನೂರಕ್ಕೆ ನೂರು ಗೊತ್ತುಂಟು.
ಅಲ್ಲ, ಅದು ನನಗೂ ಗೊತ್ತು.
ಅವರೇ ಬಂದು ನಿನ್ ಮೈ ಮೇಲೆ ಬಿದ್ರು ನಿಂಗೆ ಬೇಡ.
ಉಪಕಾರ ಮಾಡ್ತೀನಿ, ಉಪಕಾರ ಮಾಡ್ತೀಯ ಹೆಣ್ಮಕ್ಕಳನ್ನು ನಯವಾಗಿ ಮಾತಾಡಿಸುವ ಬಗೆ ಹೇಗೆ ಒಂದು ದಾರಿ ತೋರಿಸಿಕೊಟ್ಟು ಅದಕ್ಕೆ ಮಾತಾಡ್ತಾರೆ.
ಎಂತ ಎಂತ? ಹಾ ಹಾ ನನಗೆ ಬಾರಿ ಅಭ್ಯಾಸ ಉಂಟು ಅಂತಲ್ಲ, ಆ ನೋಡಿ ಕೇಳಿ ಲೋಕಾನುಭವ ಉಂಟು, ಅದು ಹೇಳ ಅಷ್ಟೇ ಅಲ್ವಾ?
ಆದ್ರೆ ನೋಡಿ ಕೇಳಿ, ಹೌದು, ನನಗೆ ತಿಳಿಯುವುದಕ್ಕಾಗ
ಈಗ ನೋಡ್ತೇನೆ. ಹಾ
ಯಾರು ಬೀಳಲೆ ನಾರಿ ವೈಯಾರಿ
ಎಂತ
ಏನನ್ನು ಭಸ್ಮಾಸುರ ಮಾಡಿಸೋದು ಒಂದು ಉಳಿದಿದ್ಯಾ?
ಹೌದಾ?
ಅಂದ್ರೆ ಇದು
ಭಸ್ಮಾಸುರ ಪ್ರಸಂಗ ಮೋಹಿನಿ ಅಂತ ಕೇಳು.
ಪುಣ್ಯಾತ್ಮ ನಂಗೂ ತಲೆಗೆ ಹೋಗ್ಲಿಲ್ಲ ಮಾರಾಯ.
ಹಾ,
ಈ ಪದ್ಯ ಎಲ್ಲೋ ಕೇಳ್ದಾಗಿತ್ತಲ್ಲ ಅಂತ ನಾನು ಹತ್ನಿ.
ಅಲ್ಲ,
ಇದು ಭಸ್ಮಾಸುರ ಮೋಹಿನಿ ಹತ್ರ ಕೇಳುವುದು.
ಹೌದು,
ಅಂದ್ರೆ ಹೋಗಿ ಹೋಗಿ ಒಂದು ಕೊನೆಗೆ ಒಂದು ಭಸ್ಮಾಸುರ ಮಾಡಿಸ್ಬೇಕು ಅಂತ ಉಂಟವ್ರು ನಿಮ್ಮ
ಇಲ್ಲ ಇಲ್ಲ, ಯಾರು ಹೇಳಿದ್ರು ನಾನು ಮಾಡುದಿಲ್ಲ. ನೋಡು, ಈಗ ಒಂದು ಪ್ರಯತ್ನ ಮಾಡ.
ಆ ಒಟ್ಟಿ ಭಯಂಕರ ಬುದ್ಧಿ ಒಳ್ಳೇದದು.
ನನಗೆ ಯಾವುದು ಆಗುವುದಿಲ್ವೋ ಅದನ್ನು ಮಾಡ್ಲಿಕ್ಕೆ ಹೋಗುವುದೇ ಇಲ್ಲ.
ಹಾ, ಮಾಡ್ಲೂಬಾರ್ದು.
ಖಂಡಿತ.
ಹಾ ಹಾ ಹಾ.
ನಾನು ಮಾತಾಡ್ತಿದ್ದೆ, ಅಲ್ಲೊಂದು ಮೂರ್ತಿ ಇದ್ರೆ
ಓ, ನಿನಗೆ ಸಮಸ್ಯೆ ಆಗ್ತಿದ್ದು.
ಸ್ಫೂರ್ತಿ ಬರ್ತಿತ್ತು.
ಹೌದು, ನೇತ್ರ ಎನ್ನುವಂತ ಮೂರ್ತಿ ಬೇಕು ನಿನಗೆ.
ಇದ್ರೆ ಹಾ ಖಂಡಿತ.
ಒಂದ್ ಕೆಲಸ ಮಾಡುವ, ಮಾತಾಡೋ ಗುಣ ಉಂಟಲ್ಲ, ಧೈರ್ಯ ಉಂಟಲ್ಲ, ನೇತ್ರಳಾಗಿ ನಾನೇ ನಿಂತ್ಕೊಳ್ತೆ.
ಹಾ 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 ಹಾ, ನನಗೆ ಸ್ಫೂರ್ತಿ.
ಪೂರ್ಣ ಪ್ರಮಾಣ ಅಲ್ಲ, ನಿನಗೆ ಸ್ಫೂರ್ತಿ ಬರ್ಲಿಕ್ಕೆ ಎಷ್ಟು ಎಚ್ಚರ ವ್ಯವಸ್ಥೆ ಮಾಡ್ತಿದ್ದಾರೆ.
ಹೌದು, ಅಡ್ಡಿಲ್ಲ.
ಹಾ, ನಿನಗೆ ಸ್ಫೂರ್ತಿ ಬರ್ತದೆ.
ಹಾ, ಹ್ಮ್, ಹಾ,
ನಾನೇ ನೇತ್ರ ಅಂತ ತಿಳ್ಕೊಂಡು ಮಾತಾಡಿ. ನಾನು ಇಲ್ಲ ಆಗಿದ್ರೆ
ಸರಿಯಾಗಿ ಸ್ಪಂದಿಸ್ಬೇಕು ಮಾತ್ರ. ಮತ್ತೆಂತ ಎಂತದ?
ಏ ನೇತ್ರ ಮರ ಇದೆ.
ಓಹೋ, ಮಾತಾಡಲ್ಲ.
ದಿನಮಣಿ ಕಾಂತಿಯ ಸುಮನೇತ್ರೆ ನಿನ್ನ ತತ್ತುಂಗದಿ ಕುತಕ ತೈ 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 ದಿನ ತೋಂಗದಿ ಕುತಕ ತೈ ದಿಮಿತ ಕರಿಮಿತ ದಿಮಿತ ಕರಿಮಿತ ದಿಮಿತ ಕರಿಮಿತ ದಿಮಿತ ಕರಿಮಿತ ದಿಮಿತ ಕರಿಮಿತ ದಿನ ತಾನೇ ದಿನ ದಿನಮಣಿ ಕಾಂತಿಯ ಸುಮನೇತ್ರೆ ದಿನಮಣಿ ಕಾಂತಿಯ ದಿನಮಣಿ ಕಾಂತಿಯ ಸುಮನೇತ್ರೆ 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 ಶೀಲೆ ಗುಣಮಣಿ ಶೋಭಿಪ ಶುಭಗಾತ್ರೆ ಶೀಲೆ ಗುಣಮಣಿ ಶೋಭಿಪ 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 ಶುಭಗಾತ್ರೆ ಶುಭಗಾತ್ರೆ ಶುಭಗಾತ್ರೆ. ಮನದಾಸೆಗರುವೆ ಕೇಳಲೆ, ಮನದಾಸೆ ಅರುವೆ ಕೇಳಲೆ, ಎನ್ನ ಮನೆಯಾಗೆ ಯಾಪೆಯ ಎನ್ನ ಮನೆಯಾಗೆ ಎನ್ನ ಮನದಾಗೆ ಎನ್ನ ಮನೆಯಾಗೆ ಆಪೆಯ
ಮನೆ ಯಾಕೆ?
ಎನ್ನ ಮನೆಯಾಗೆ
ಕಸ ಗುಡಿಸ್ಲಿಕ್ಕೆ.
ಎನ್ನ ಮನದಾಗೆ ಆಪೆಯ ಪೇಳಲೆ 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 ಮನದಾಸೆಯರುವೆ ಕೇಳಲೆ ಎನ್ನ ಮನದಾಗೆ ಆಪೆಯ ಪೇಳಲೆ ಎನ್ನ ಮನದಾಗೆ ಆಪೆಯ ಪೇಳಲೆ ಪೇಳಲೆ ಪೇಳಲೆ. ಮನದಾಸೆ ಅರುಹುವೆ ಕೇಳಲೆ ಎನ್ನ ಮನೆಯಾಗೆ ಆಪೆಯ ಪೇಳಲೆ ಎನ್ನ ಮನದಾಗೆ ಆಪೆಯ ಪೇಳಲೆ ದಿನಮಣಿ ಕಾಂತಿಯ ಸುಮನೇತ್ರೆ ಶೀಲೆ ಗುಣಮಣಿ ಶೋಭಿಪ ಶುಭಗಾತ್ರೆ ಸುಮನೇತ್ರೆ ಶುಭಗಾತ್ರೆ. ಮನದಾಸೆ ಅರುಹುವೆ ಕೇಳಲೆ ಎನ್ನ ಮನದಾಗೆ ಯಾವೆಯ ಕೇಳಲೆ ಎನ್ನ ಮನದಾಗೆ ಆಪೆಯ ಕೇಳಲೆ. ದಿನಮಾಣಿ ಕಾಂತಿಯ ಸುಮನೇತ್ರೆ ಶೀಲೆ ಗುಣಮಣಿ ಶೋಭಿಪ ಶುಭ ಗಾತ್ರೆ.